ನೀರ್ ಫಾಲ್ಸ್ಗೆ ಟೂ ಹಂಡ್ರೆಡ್ ಮೀಟರ್ ಗವಿ ತರ ಇದೆ ಒಳಗೆ.
ಅಲ್ಲಿ ಮಿನಿ ಕಿಪ್ಪಿ ಕೀರ್ತಿ.
ಸಖತ್ತಿದೆ ಫಾರೆಸ್ಟ್, ವಾಟರ್ ಫಾಲ್ಸು.
ನೀನು ನೋಡು, ಕರೆಕ್ಟಾಗಿ ಇಂಟ್ರೊಡಕ್ಷನ್ ಕೊಡಂಗಿದ್ರೆ ಕೊಡು, ಇಲ್ಲ ನಾವು
Kudremukha five kilometres ಬಂದಿದೀವಿ ಗೈಸ್. ಇದು ನಾವು ಸ್ಟೇ ಮಾಡಿರೋ ರೂಮ್.
ಇಲ್ಲಿ ನೀರ್ ಬರ್ತಾ ಇದ್ರು ಅಣ್ಣಂಗ್ ಗೊತ್ತಾಗ್ತಾ ಇಲ್ಲ.
ಇಪ್ಪತ್ತು ವರ್ಷದ ಹಿಂದೆ ಏಳು ಕುಟುಂಬಗಳಿದ್ವು.
ಹಾ
Vlogs alias Savitri, psycho Savitri.
Lakshmi Nivasa serial ಅಲ್ಲಿ ಬರಲ್ವ ಸೈಕೋ Jayant? ಎಷ್ಟು ಉರುಸ್ತಾವ್ರು.
ಜಿಟಿ ಜಿಟಿ ಮಳೆ ಬರ್ತಿದೆ, ನಾವು ರೂಮಿಗೆ ಹೋಗ್ತಾ ಇದ್ದೀವಿ. ನೋಡಿ ಗೈಸ್, ಇವ್ನ್ ಕೂದಲು ಕಟ್ ಮಾಡ್ಕೊಬಿಟ್ಟು ಒಂದಿಶು luggage boy ತ್ರೀ
ಸ್ಟಾಪ್ ಅಂತ ಹಾಕಿದ್ದೀನಿ ಫಾಲ್ಸ್ ಅಲ್ಲಿ, ಅಲ್ಲಿಂದ ಮೇಲೆ ಹೋಗ್ಲಿಕ್ಕಿಲ್ಲ. ಫೋಟೋ.
ಹೆಂಗಿದೆ ಯಪ್ಪ. ಕೂಡ ರೆಡಿ ಆಗಿದ್ದಾರೆ. ಡಿ ಎಂ ಮಾಡಿ ಹುಡುಗರ್ನ ಕಳ್ಸ್ಕೊಡ್ತೀವಿ, ಎಲ್ಲಿ ಬೇಕಾದ್ರೂ ಲಗೇಜ್ ಇಟ್ಕೊ ಬರ್ತಾರೆ. ಅಲ್ಲಿ ಹೋಗ್ತಾ ಇದಾರೆ ಎಲ್ಲ.
ಬರೀ ಡೌಗಳು, ಬರೀ ಡೌಗಳು.
Hey guys, welcome back to my YouTube channel. ಇದು ಲಾಸ್ಟ್ ವ್ಲಾಗ್ ಈ ಟ್ರಿಪ್ಪಿಂದು. ನಾವು ಇವತ್ತು ಕಾಫಿ ಎಸ್ಟೇಟ್ಗೆ ಫೋಟೋಶೂಟ್ ಹೋಗ್ತಾ ಇದ್ದೀವಿ. ಹಾಗೆಯೇ ಸಂಜೆ ಸೂರ್ಮನೆ ವಾಟರ್ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಹಾಗೆ ನಾಳೆ ನಾವು ಕುದುರೆಮುಖ ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀವಿ. ಅದು ಕೂಡ ಈ ವ್ಲಾಗಲ್ಲೇ ಕವರ್ ಮಾಡಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೋ ಸಮ್ ಲವ್.
ಹೋಗ್ತಾ ಇದೀವಿ guys, the heaven Sumane waterfall.
Sur Surmane falls Kannada ಮರ್ತಿ. ಇಲ್ಲಿ ಯಾವುದೋ ಅರಮನೆ ಅಂತ ಹೋಟೆಲ್ ಇದೆ ಗೈಸ್, ಇಲ್ಲಿಗೆ ಹೋಗ್ತಾ ಇದ್ದೀವಿ ಟಿಫನ್ ಮಾಡಕ್ಕೆ. ಏ ಎಷ್ಟ್ ಮಾಡ್ತೀಯ ನಡಿಯೋ. ಅಯ್ಯೋ, ಅವಳಿಗೆ ಎಷ್ಟ್ ಮಾಡಿದ್ರು ವಿಡಿಯೋ ಸಾಕಾಗಲ್ಲ.
ಒಬ್ಬೊಬ್ಬ ಬರೀ ಡೌಗಳು, ಬರೀ ಡೌಗಳು.
ಏನೋ ನಾನು ಅವಳಷ್ಟು ಫೋಟೋ ತಗಂತೀನಿ ಅಪ್ಪಿ. ಮೂವರ್ ಲಗೇಜ್ ಹಿಡ್ಕೊ ಬರಕ್ಕೆ ಅಂತ ಕರ್ಕೊ ಬಂದಿದ್ವಲ್ಲ, ಲಗೇಜ್ ಹಿಡ್ಕೊ ಬರಕ್ಕೆ ಅಂತ ನಾವು ಮನೆಯಿಂದ ಒಂದ್ ಮೂವರ್ನ ಕರ್ಕೊ ಬಂದಿದ್ವಿ, ಅವ್ರನ್ನ ತೋರಿಸ್ತೀನಿ.
ಅಲ್ಲ, ಹಿಂಗ್ ಮಾತಾಡಿದ್ರೆ ನಾವು ಮಾತಾಡ್ತೀವಿ.
The luggage boys. ತಿಂಡಿ ಇವ್ರಿಗೂ ಕೊಡ್ಸಿದೀವಿ ಗೈಸ್.
ನಿನ್ನೆ ನಿನ್ನೆ ಪೇ ಮಾಡ್ಬೇಕಾಗುತ್ತೆ ಅಂತ ಸ್ವಿಚ್ ಆಫ್ ಮಾಡ್ಕೊಂಡು ಮಾಡ್ಕೊಂಡು ಹುಟ್ಟು ಅಂಟಿ
ಚಿನ್ನು ಮರಿ ಇವರು. ಹೌದಪ್ಪ, ಹೌದು ಹೌದೌದು. ಲಗೇಜ್ ಇಟ್ಕೊಳ್ಳೋದಲ್ದೆ ಪೇನು ಮಾಡಿದ್ರು ಗೈಸ್, ಪಾಪ ಒಳ್ಳೆ ಹುಡುಗರು. ನೋಡಿ, ನೀವೆಲ್ಲಾದ್ರೂ ಹೋಗ್ಬೇಕಂದ್ರೆ ಕಳಿಸ್ತೀವಿ ಅವ್ರನ್ನ. ಲಗೇಜ್ ಎಲ್ಲ ಚೆನ್ನಾಗಿ ಹಿಡ್ಕೊ ಬರ್ತಾರೆ ಗೈಸ್. ಇವಾಗ ತಿಂಡಿ ತಿಂದು ಹೋಗ್ತಾ ಇದೀವಿ
ನೋಡಿರಪ್ಪ.
ಗೈಸ್. ಸಂಸೆ ಟೀ ಎಸ್ಟೇಟಿಗೆ ಬಂದಿದ್ವಿ. ತುಂಬಾ ಮಳೆ ಬರ್ತಾ ಇರೋ ಕಾರಣ
ಮಾಡಕ್ ಹೇಳಕ್ಕಾಗ್ದೆ ಬಿಡಕ್ಕಾಗ್ದೆ.
ಎಲ್ಲ ರೈನ್ ಕೋಟ್ ಹಾಕೊಂಡ್ ರೆಡಿ ಆಗಿದ್ದೀವಿ.
ಅಪ್ಪ, ಎಲ್ಲಾರು ಕಿವಿಗೆ ಬಂದು ಗುಯ್ ಅಂತ ಹಾಕ್ತವ್ರೆ.
So no photos I guess. ಹೇಗ ಅನ್ಸ್ತಾ ಇದೆ ಮಳೆಯಲ್ಲಿ?
ಚುಮ್ಮ
ತುಂಬಾ ಚೆನ್ನಾಗಿದೆ ಗಾಯ್ಸ್ ವೆದರ್.
ನಿಮಗೆ ಚುಮ್ಮ ಚುಮ್ಮ ಅನಿಸ್ತಾ ಇದೆ.
ಲೀಚ್ ಲೀಚ್ಗಳು ಬಂದು ಕಡಿತಾ ಇದ್ರೆ ಚುಮ್ಮ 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 ಅನ್ನಿಸ್ತಾ ಇರುತ್ತೆ.
ಬಾಯಲ್ಲಿ ವಿಡಿಯೋ ಮಾಡೋಣ ಇದನ್ನ, ಹಿಂಗ್ ಹೋಗೋದು. ಹಾ
ಗೈಸ್, ನಾವೀಗ ಚೂರ್ಮನೆ ವಾಟರ್ ಫಾಲ್ಸ್ಗೆ ಹೋಗ್ತಾ ಇದೀವಿ. ಸಖತ್ತಾಗಿದೆ. ಆಫ್ ರೋಡಿಂಗು ನಡ್ಕೊಂಡ್ ಬಂದಿದ್ದೀವಿ. ಅಲ್ಲಿ ಕಾರ್ ಹೋಗ್ತಾ ಇದ್ದೀವಿ.
ನಮ್ಮನ್ ತೋರ್ಸಮ್ಮ.
Hey guys, how is the road?
hi guys, ನಾವು ಸೂರ್ಮನೆ ಸೂರ್ಮನೆ water falls ಹೋಗ್ತಾ ಇದ್ದೀವಿ.
ರೋಡ್ ಹೆಂಗಿದೆ? ವ್ಯೂ ಹೆಂಗಿದೆ?
ಸಖತ್ತಾಗಿದೆ.
ಸೈಕ್ ಆಗಿದೆ ವೆದರ್, ಸೂಪರ್ ಆಗಿದೆ.
ಕಾರೆಲ್ಲ ಅವೆಲ್ಲ ಹೇಳ್ಕೋಬಾರ್ದು.
ಸಖತ್ತಾಗಿದೆ ಅಲ್ಲ? ಹಾ, Tea estate, Sunset tea ಎಸ್ಟೇಟ್ಗೆ ಹೋಗಿದ್ವಿ, ಅಲ್ಲಿ ರೀಲ್ಸ್ ಮಾಡಿದೀವಿ, ಪೋಸ್ಟ್ ಮಾಡ್ತೀವಿ.
super ಆಗಿದೆ. ಇನ್ನ ಕೆಳಗಡೆ ಹೋಗಿ ನೋಡ್ಬೇಕು ಹೆಂಗಿದೆ ಅಂತ.
ನಾಲ್ಕು
ಹ್ಮ್ ಅದನ್ನ ಅಲ್ಲಿಂದ ಇಲ್ಲಿಗೆ ಒಂದು ತ್ರೀ ಟು ಫೋರ್ ಕಿಲೋ
ನಮ್ಮ ಅಂಕಲ್ ಮಗ ಗೈಸ್ ಇವನು, ನಮ್ಮ ಅಂಕಲ್
ಯಾವ ಅಂಕಲ್?
ಅಲ್ಲಿಂದ ಒಂದು three to four kilometre Soormane water falls ಸಖತ್ತಾಗಿದೆ.
Chinnu uncle ಮಗ ಅಂತ ಹೇಳು ಯೂಟ್ಯೂಬ್ ಅಲ್ಲಿ.
ಹಾ ಬಾರ, ಹಾ ಬಾರ, ಯಾಕೋ
ಹಾ ಯಾಕೋ
ನಮ್ಮ ಅಂಕಲ್ ಗೈಸ್, ನಮ್ಮ ಅಂಕಲ್ ಮಗ ಗೈಸ್.
ಅಯ್ಯೋ ಇವ್ರಿಬ್ರು ಇವನು ಜಾಗ ಇವನು
ಏ ಅದೇ ಏಲೇ
ಅವ್ನ್ ಫಿಫ್ಟಿ ಫಿಫ್ಟಿ.
ಇವಳು ಚೈನಿ ಕೈನಿ ಚಂದು ಅಂತ.
ಏ ಜಗ, ಏ ಜಯ ಬರೋ, ಏ ಬರಲಿ, ಮಳೆ ಬಂದ ಬರಲಿ.
ಆ ಇವನು ಆದ್ರೂ ಬಿಟ್ಟು ಆದ್ರೂ ಹುಟ್ಬಿಟ್ಟವನು ಇವನು. ಇವನ್
ಗೈಸ್,
ಓ ಇವೆಲ್ಲ ಯೂಟ್ಯೂಬ್
ಮೂಟ್ವಾಗ್ಲೂ ಲಿಟ್ ಲಿಟ್
ಲವ್ ನೀಟಾಗಿ ಮಾತಾಡ್ರಿ.
ಲೇ, ಇವೆಲ್ಲ ಯೂಟ್ಯೂಬ್
ಇವರೆಲ್ಲ ನನ್ನ ತಮ್ಮರು ಗೈಸ್. luggage ಎಲ್ಲ luggage ಇಟ್ಕೊಳಕ್ ಕರ್ಕೊ ಬಂದಿದ್ವಲ್ಲ ಅವರೇ ಹುಡುಗರು ಇವರೆಲ್ಲ.
luggage ಇಟ್ಕೊಳಕ್
ಬಿಟ್ಟು ಕಾರಲ್ಲೇ ಲಗೇಜ್ ಇಟ್ಬಿಟ್ಟವ್ರ, ಪಾಪ ಹೋಗ್ಲಿ ಅಂತ ಅವ್ರನ್ನು ಕರ್ಕೊ ಬಂದ್ವಿ ಗೈಸ್.
ಹೋಗ್ತಾವ್ರೆ.
ವಾಟರ್ ಫಾಲ್ಸಿಗೆ
ನಿಮ್ಗೂ ಏನಾನ ಆ ಥರ ರಿಕ್ವೈರ್ಡ್ ಇದ್ರೆ ಡಿ ಎಂ ಮಾಡಿ ಕಳ್ಸ್ಕೊಡ್ತೀವಿ
ಡಿ ಎಂ ಮಾಡಿ ಹುಡುಗರ್ನ ಕಳ್ಸ್ಕೊಡ್ತೀವಿ, ಎಲ್ಲಿಗೆ ಬೇಕಾದ್ರೂ ಲಗೇಜ್ ಇಟ್ಕೊ ಬರ್ತಾರೆ.
ಗೈಸ್.
ಟ್ರಿಪ್ ಹೋಗೋದಿದ್ರೆ ಹೇಳಿ.
ವಾಟರ್ ಫಾಲ್ಸ್ ಸಖತ್ತಾಗಿದೆ ಗೈಸ್.
ಈಗ ಹೋಗ್ತಾ ಇದ್ದೀವಿ ಗೈಸ್ ಸೂರ್ಮನೆ ವಾಟರ್ ಫಾಲ್ಸಿಗೆ. ರೋಡ್ ಏನ್ ಚೆನ್ನಾಗಿದೆ.
Look at the way, oh my god.
ನಮ್ಮ ಹೊಟ್ಟೆ ಎಷ್ಟು ಉರುಸ್ತಾವ್ರು
ಆ ಭಗವಂತ ನನ್ನಿದ್ರೆ ಏ ಇನ್ನ ಎಲ್ಲಿದ್ಯೇ?
ಅಣ್ಣ, ನನ್ ಕೈಲಿ ಆಯ್ತಾ ಇಲ್ಲ, ವಿಡಿಯೋ ಆಫ್ ಮಾಡೋಣ.
ಇಲ್ಲ. ಅಣ್ಣ, ಅಯ್ಯೋ ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ವಾವ್ ಗೈಸ್, ನೋಡಿ ಇಲ್ಲಿ ವಾಟರ್. ಇನ್ನ ಎಲ್ಲಿಗೆ ಹೋಗ್ಬೇಕು? ಓ, ಆ ಥರ ಎಲ್ಲ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ಬೇಕು ಮೇ ಬಿ. ಈ ಥರ ಹೋಗ್ಬೇಕು ಅನ್ಸುತ್ತೆ. ಕೇಳೋಣ ಇಲ್ಲಿ.
ಅಣ್ಣ, ನೀನ್ ದಯವಿಟ್ಟು ವಿಡಿಯೋ ಆಫ್ ಮಾಡೋಣ.
ನೀನ್ ನಡಿಯೋಣ ಸುಮ್ಮನೆ. ನೋಡಿ ಇಲ್ಲಿ ಅಡಿಕೆ ಮರ ಎಲ್ಲ ಪಾಚಿ ಬಂದ್ಬಿಟ್ಟವೆ. ಹಾ ಏನೋ luggage boys ನಡೀರೋ.
ಮುಸ್ತಫಾ ಚಂದನ.
luggage boys ಎಲ್ಲ ಫಾಲ್ಸಿಗೆ ಹೋಗ್ತಾ ಇದ್ದಾರೆ. luggage boys ಎಲ್ಲ ಫಾಲ್ಸಿಗೆ ಹೋಗ್ತಾ ಇದ್ದಾರೆ ಗೈಸ್. ಹಾ ನಡೀರೋ, ಪಾಪ ಅಂತ ಕರ್ಕೊಂಡ್ ಬಂದಿದ್ದೀನಿ ಬರೋ. ನನ್ನ ತಮ್ಮ ಫಸ್ಟ್ ಟ್ರಿಪ್ಪು ಇವಂದು. ಗೈಸ್ ಹೆವಿ ಹೆವಿ ಅಲ್ಲಿ ನೋಡಿ ವಾಗು. ಇದು ಸೂರ್ಮನೆ ವಾಟರ್ ಫಾಲ್ಸ್. ಇಲ್ಲಿ ನೋಡಿ ಫಾಲ್ಸಲ್ಲಿ ಆಟ ಆಡಿ ಬಂದು ಈ ಚಳಿಲಿ ಮಳೆಯಲ್ಲಿ ಐಸ್ ಕ್ರೀಮ್ ತಿಂತಾ ಇದ್ದಾರೆ luggage boys.
ಏಯ್ ಮುಸ್ತಫಾ.
ಚೆನ್ನಾಯ್ತಾ? ಜಾಸ್ತಿ ಕೊಡಲಿ. ಎಳ್ನೀರ್ ಫಾಲ್ಸ್ಗೆ ಟೂ ಹಂಡ್ರೆಡ್ ಮೀಟರ್ ಎಲ್ಲ ಹೋಗ್ತಾ ಇದ್ದಾರೆ. ನಾನು ಹಿಂದೆ ಹೋಗ್ತಾ ಇದ್ದೀನಿ ವಿಡಿಯೋ ಮಾಡ್ಕೊಂಡು. ಎಂಜಾಯ್ ಮಾಡ್ಬೋದು.
ಚಂದು ವಿಡಿಯೋಗೋಸ್ಕರನೇ ಮುಂದೆ ಹೋಗ್ತಿದ್ದವಳು ವಾಪಸ್ ಬಂದಿ.
ಎಸ್, ವಿಡಿಯೋ ಮಾಡ್ಬೇಕಲ್ಲ, ಯೂಟ್ಯೂಬ್ ವಿಡಿಯೋ. ಆ ತೋರ್ಸು ರೋಡು.
Guys, ಆ ಕಡೆ ಫಾಲ್ಸ್.
ಕೆಳಗಡೆ ನೋಡಿ ಗೈಸ್, ಇದು ರೋಡ್ ಗೈಸ್, ನಾನು ಹೋಗ್ತಾ ಇದ್ದೀನಿ ಗೈಸ್, ನಾನು ರೋಡಲ್ಲಿ ಹೋಗ್ತಾ ಇದ್ದೀನಿ ಗೈಸ್.
ಇಲ್ಲಿ ನಿಧಾನಕ್ಕೆ ಹೋಗ್ತಾ ಇದೆ ವಾಟರ್. ಆಹಾ, ಏನ್ ಸೌಂಡ್, ನ್ಯಾಚುರಲ್ ಸೌಂಡ್ ನೋಡು ಹೆಂಗ್ ಬರ್ತಿದೆ. ರೋಡ್ ನೋಡಿ ಹೇಗಿದೆ, ಟರ್ನ್ ಟ್ವಿಸ್ಟ್ ಅಂಡ್ ಟರ್ನ್.
ಈಗ ನಾವು ವಾಕ್ ಮಾಡ್ಕೊಂಡು ಈಗ ನಾವು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಫಾರೆಸ್ಟಲ್ಲಿ.
ಇಲ್ಲೇ ಎಲ್ಲ ಕಡೆ ಕಾಡಿದ್ದು.
ಗೈಸ್, ಸಖತ್ ಫೋರ್ಸಾಗಿ ಬರ್ತೈತೆ ನೀರು. ನಾವೀಗ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಫಾರೆಸ್ಟಲ್ಲಿ.
ಇಲ್ಲಿ ಆಟ ಆಡಕ್ಕೆಲ್ಲ ಬಿಡಲ್ಲ ಗೈಸ್,
ಒಬ್ರು ಜನ
ಹುಡುಗರು
ಜಸ್ಟ್ ನೋಡ್ಕೊಂಡ್ ಬರ್ಬೋದು.
ಹಾ
ಗೈಸ್, ಒಬ್ರೇ ಒಬ್ರು ಜನ ಇಲ್ಲ, ನಾವೇ ಇರೋದು ಗೈಸ್.
ನಾವೇ ಇರೋದು.
luggage
ನಾವು ನಾಲ್ಕೆ
ಸಕ್ಕತ್ತಾಗಿದೆ.
boys ಎಲ್ಲ ಮುಂದೆ ಹೋದ್ರು.
ನಮ್ luggage boys ಬಂದಿದ್ರಲ್ಲ, ಎಲ್ಲ ಮುಂದೆ ಹೋಗ್ಬಿಟ್ಟವ್ರೆ.
ಫುಲ್ಲು ಡೆನ್ಸ್ ಆಗಿದೆ. ಮರ ಗಿಡ ಮರ ಮರ ಗಿಡಗಳೆಲ್ಲ ಮರ ಭಯಂಕರ
ಅಂಡ್ ಆ ಬೆಂಗಳೂರಲ್ಲಿ ಆ ಟ್ರಾಫಿಕ್ ಸೌಂಡ್ ಕೇಳಿ ಕೇಳಿ ನ್ಯಾಚುರಲ್ ಪಕ್ಷಿದು ಮತ್ತೆ ವಾಟರ್ ಫಾಲ್ಸ್ದು ನೀರು ಹೋಗ್ತಾ ಇರೋದು, ಧುಮುಕ್ತಾ ಇರೋದು ಸೌಂಡ್ ಎಲ್ಲ ಸಖತ್ತಾಗಿ ಬರ್ತಾ ಇದೆ ಗೈಸ್.
ಗಿಡ ಮರಗಳು.
ಕ್ರೇಜಿ ಅನ್ಸ್ತಿದೆ ಗೈಸ್. ಒಂದೈತೆ ಕಣೆ ತೊರೆ. ಅವ್ರು ಫುಲ್ಲು ಅರ್ತ್ ಸರ್ಫೇಸ್
ಅಲ್ಲಿ ಮನೆ ಇದೆ ಅಮ್ಮ.
ಏಯ್ ಏಯ್
ಗಿಂತ
ಓ ಮೈ ಗಾಡ್, ಇಲ್ಲೆಲ್ಲ ಹೆಂಗಿರ್ತಾರಪ್ಪ.
ಏಯ್, look at there, look at there.
ಆಹಾ, ಸೈಕಾಗಿ ಬರ್ತೈತೆ ಗುರು ನೀರು.
ಅರ್ತ್ ಸರ್ಫೇಸ್ ಗಿಂತ ತುಂಬಾ ಕೆಳಗಿದೀವಿ ಅಂತ ಹೇಳು.
ಹಾ, ನೀರ್ ಹೆಂಗ್ ಬರ್ತೈತೆ ಅಂದ್ರೆ ನೋಡಿ ಗಾಯ್ಸ್, ಏನ್ ಸಖತ್ ಫೋರ್ಸಾಗಿ ಬರ್ತೈತೆ ನೀರು.
ಏನ್ ಫೋರ್ಸ್ ಇದೆ ಗುರು.
ಯಪ್ಪ, ಹಿಂಗ್ ಹೋದ್ರು ಅವರು.
ಯಾವ ಕಡೆಗೆ ಹೋಗ್ಬೇಕೆ? ಹಿಂಗ ಹಿಂಗ ಟೂ ಹಂಡ್ರೆಡ್ ಮೀಟರ್
ಅಲ್ಲೇ ಹಾಕಿದಾರಲ್ಲ Elneer falls two hundred metre ಅಂತ.
ಗೈಸ್ ನೋಡಿ,
ಓ ಮೈ ಗಾಡ್, ಇದು ಸೌಂಡ್ ನೋಡು.
ಗಲೀಜಾಗ್ಬಿಟ್ಟೈತೆ ಗೈಸ್.
ಏ, ಸೌಂಡ್ ಸೈಕಾಗಿ ಬರ್ತೈತೆ ಕಣೆ. ಎಲ್ಲ ಕೆಂಪ್ ಕೆಂಪಗ ಸಖತ್ತಾಗಿ ಬರ್ತೈತೆ ಸೌಂಡ್ ನೋಡಿ.
ಏನ್ ಸೌಂಡು!
ನೂರು ಮೀಟರ್ ಅಲ್ಲಿ ಹೋಗಿ ಇಪ್ಪತ್ತು ಮೀಟರ್ ಕೆಳಗೆ ಇಳಿಬೇಕು.
ಇಲ್ಲ ಅಂಕಲ್ ಗೈಡ್ ಮಾಡ್ತಾ ಇದ್ದಾರೆ.
ಎಲ್ಲ ರೆಡ್ ಮಾರ್ಕ್ ಹಾಕಿದ್ದೀನಿ, ಸ್ಟಾಪ್ ಅಂತ ಹಾಕಿದ್ದೀನಿ. ಅಲ್ಲಿಂದ ಒಂದು ಹೆಜ್ಜೆ ಮೇಲೆ ಹೋಗೋದಿಲ್ಲ. ಅದನ್ನ ನೋಡಿ ಫೋಟೋ ತಕೊಂಡ್ಬರ್ಬೇಕು ಇಲ್ಲಿ ಕೆಳಗೆ. ನಾನು ಇರ್ತೇನೆ ಕೆಳಗೆ, ಇಲ್ಲಿ ಇಲ್ಲೇ ಇರ್ತೇನೆ. ಗೊತ್ತಾಯ್ತಾ ನಿಮ್ಗೆ? ಹಾ, ಯಾರೋ ಮಾರ್ಕ್ ಮೇಲೆ ನೂರು ಮೀಟರ್ ಚಾನಲ್, ಇಪ್ಪತ್ತು ಮೀಟರ್ ಕೆಳಗೆ ಇಳಿಬೇಕು. ಬಿದಿರಲ್ಲಿ ಕೆಂಪು ಬಣ್ಣ ಹಾಕಿದ್ದೀನಿ ಎಲ್ಲ. ಅಲ್ಲಿ ಸ್ಟಾಪ್ ಅಂತ ಹಾಕಿದ್ದೀನಿ ಫಾಲ್ಸ್ ಅಲ್ಲಿ. ಅಲ್ಲಿಂದ ಮೇಲೆ ಹೋಗ್ಲಿಕ್ಕಿಲ್ಲ. ಫೋಟೋ ತಕೊಂಡ್ಬರ್ದು. ಹೋಗಿ ಬನ್ನಿ, ಹೋಗಿ ಹೋಗಿ ಇಲ್ಲಿ ಬರ್ಬೇಕು ನೋಡಿ. ಇಲ್ಲಿ ಬನ್ನಿ, ನಾ ಇರ್ತೇನೆ ಇಲ್ಲಿ. ಹೋಗಿ ಬನ್ನಿ ಬೇಗ.
ಯಾವ ಕಡೆ?
ಯಾರೋ ಮಾರ್ಕ್ ಪಕ್ಕದಲ್ಲೇ ಹೋಗ್ಬೇಕು.
ಹಾ, ಓಕೆ. ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಫಾಲ್ಸ್ ನೋಡೋಕ್ಕೆ. ಗೈಸ್ ನೋಡಿ ಗೈಸ್, ಇಲ್ಲಿ ಫುಲ್ಲು ಗವಿ ತರ ಇದೆ ಒಳಗೆ. ಫುಲ್ಲು ಕತ್ಲು ಗುರು, ಏನು ಕಾಣಿಸ್ತಾನೆ ಇಲ್ಲ. ಏ ಅಲ್ಲಿ ನೋಡಿದ್ವಲ್ಲ ನಾವ್, ಇದೇ ತಾನೇ ಅಲ್ಲಿ ನೋಡಿದ್ವಲ್ಲ ಅಲ್ಲ, ಗೈಡ್ ಮಾಡಿದ್ರಲ್ಲ ಅವರು. ಇಲ್ಲೇ ಇರೋದು ಅವ್ರ ಮನೆ. ನೆಟ್ವರ್ಕ್ ಇಲ್ಲ ಅಂತೆ. ಹೆಂಗಿರ್ತಾರಪ್ಪ ದೇವ್ರೆ, ಹೆಂಗ್ ಬರ್ತಾ ಇದೆ ಫೋರ್ಸು ನೀರು, ಸೌಂಡ್.
ಗೈಸ್, ಎಳ್ನೀರು ಫಾಲ್ಸ್ ಹೋಗ್ತಾ ಇದೆ.
ನೀನ್ ಮಾತಾಡೋದ್ ಬಾರಿ ಕೇಳ್ಸುತ್ತೆ ಅದ್ರಲ್ಲಿ.
ಗೈಸ್, ಈಗ ಹೋಮ್ ಸ್ಟೇಗೆ ಬಂದ್ವಿ. ಹೊರನಾಡಲ್ಲಿದ್ದೀವಿ ಹೋಮ್ ಸ್ಟೇನಲ್ಲಿ. ಎಲ್ಲ ಬ್ಯಾಗ್ ತಗೊಂತಾ ಇದ್ದೀವಿ ರೂಮಿಗೆ ಹೋಗೋಕ್ಕೆ. ಆಯ್ತೇನೋ ತಗೋ ಬಾ ಬರ್.
ವಾಸನೆ ಬರ್ತೈತೆ.
ಇನ್ನೊಂದು ಯಾವ್ದೋ ಬ್ಯಾಗ್ ಇತ್ತಲ್ಲ.
ಈಗ ಬರ್ತಾಯ್ತ ಅಲ್ಲೇ ಸ್ಮೆಲ್.
ಏಯ್, ನನ್ ಬ್ಯಾಗ್ ಯಾಕೆ ತಂದಿಲ್ಲ? ಒಂದ್ ನಿಮಿಷ. ಜಿಟಿ ಜಿಟಿ ಮಳೆ ಬರ್ತಿದೆ. ನಾವು ರೂಮಿಗೆ ಹೋಗ್ತಾ ಇದ್ದೀವಿ, ಹೋಮ್ ಸ್ಟೇನಲ್ಲಿದ್ದೀವಿ.
ಎಲ್ಲ ಆ ಕಡೆ ಎರಡು ರೂಮಲ್ಲಿ ಲೆಫ್ಟ್ ಸೈಡ್ ಅಲ್ಲಿ, ಈ ಕಡೆ ಫ್ರಂಟ್ ರೂಮಲ್ಲಿ ರೈಟ್ ಸೈಡ್ ಅಲ್ಲಿ ಒಂದ್ ಬಕೆಟ್ ಖಾಲಿ ಮಾಡಿ ಬಿಸಿನೀರು ಬರುತ್ತೆ. ಅದಲ್ಲಿ ಫೈರ್ ಹಾಕಿದ್ದಾರೆ, ಸ್ವಲ್ಪ ಹೊತ್ತು ನೀವು ಕೂರ್ಬೋದು ಅದು ನಿಮಗೆ ನಿಯರಲ್ಲಿ ಬರಲ್ಲ ಅಲ್ಲಿ.
ಹಾಂ ಸರಿ, ಓಕೆ. ಹಾಂ ಓಕೆ.
ಆಮೇಲೆ ಬ್ರೇಕ್ಫಾಸ್ಟ್ ಏನಾದ್ರು ಬೇಕಂದ್ರೆ ಈಗ ನೈಟ್ ಇನ್ಫಾರ್ಮ್ ಮಾಡಿ.
ಹಾಂ ಓಕೆ.
ಅಲ್ಲಿ
ಇದು ಎಷ್ಟ್ ಗಂಟೆಗೆ ಬ್ರೇಕ್ಫಾಸ್ಟ್ ರೆಡಿ ಇರುತ್ತೆ?
ಸೆವೆನ್ ತರ್ಟಿಯಿಂದ ಸ್ಟಾರ್ಟ್ ಟೆನ್ ತನಕ.
ಅಲ್ಲ, ನಾವ್ ನಾಳೆ ಇದು ಟ್ರೆಕ್ಕಿಂಗ್ ಹೋಗ್ಬೇಕಲ್ಲ.
ಇಲ್ಲ ಇಲ್ಲ ಇಲ್ಲ, ಬ್ರೇಕ್ಫಾಸ್ಟ್ ಬೇಡ ನಮಗೆ.
ಸರಿ ಆಯ್ತು,
ಲೇ, ನಾವ್ ಐದುವರೆಗೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ತೀವಿ.
ಅಲ್ಲ, ಅದಕ್ಕೂ ಮುಂಚೆ ಮಾಡ್ಕೊಡ್ತೀರಾ ಏನಾದ್ರು
ಊಟ ತಿಂಡಿ
ಬೇಕಂತ ಮಾಡ್ಕೊಡ್ತಾರೆ.
ಅವೈಲಬಲ್?
ಎಷ್ಟು ನೀವು ಎಲ್ಲಿಗೆ ಯಾವ ಟ್ರೆಕ್ಕಿಂಗ್ ನಾಳೆ?
ಮಾಡಿಸ್ಕೊಂಡು ಹೋಗೋದ್ ಬೆಸ್ಟ್.
ಕುದುರೆಮುಖ.
ಹಾ, ಇವರು ಇವತ್ತು ಹೋಗಿ ಬಂದ್ರು, ಇವ್ರು ಹನ್ನೆರಡು ಜನ ಇವತ್ತೆ ಬರೋಕೆ ಐದಾರು ಗಂಟೆ ಆಗಿತ್ತು. ಸಿಕ್ಕಾಪಟ್ಟೆ ಸುಸ್ತಾಗಿ ಹೋಗಿದಾರೆ ಅವರು.
ಎಷ್ಟು ಗಂಟೆಗೆ ಹೋಗಿದ್ರು?
ಅವರು ಒಂದು ಏಳುವರೆಗೆ ಹೋಗಿದ್ರು ಇಲ್ಲಿಂದ ಬಿಟ್ಟಿದ್ರು,
ಹಾಂ,
ನಾಲ್ಕುವರೆಗೆ ಬಂದ್ರು ಇಲ್ಲಿಗೆ.
ಏನೇನು ಮಾಡ್ತೀರ ಹೇಳಿ ಬ್ರೇಕ್ಫಾಸ್ಟಲ್ಲಿ?
ಇಡ್ಲಿ, ದೋಸೆ, ಉಪ್ಮಾ ಒಂದು ನಾಲ್ಕೈದು ಐಟಮ್ ಇರುತ್ತೆ. ಅಂದ್ರೆ ನಾಳೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಎಲ್ಲೂ ನಿಯರ್ ಬೈ ನಿಮಗೆ ಯಾಕೆ ನಾವು ಕಳಿಸ್ತೀವಿ ಅಂದ್ರೆ ಎಲ್ಲೂ ಹೋಟೆಲ್ ಸರಿ ಇಲ್ಲ, ಫುಡ್ ಸಿಗಲ್ಲ.
ಹಾ, ಅದೇ ಅಲ್ಲಿ ಹೋಗ್ವಾಗ ನಾವು ತಗೊಂಡೇ ಹೋಗ್ಬೇಕು.
ಒಂದು ಆ ನೆಸೆಸರಿ ಹೇಳೋದು. ಮಧ್ಯಾಹ್ನ ನೀವು ಬ್ರೆಡ್ ಬಿಸ್ಕೆಟ್ಸ್ ಎಲ್ಲ ತಗೊಂಡ್ಬೋದು.
ಹಂಗೆ ಹೋಗು ಅಲ್ಲಿ.
ಬೆಳಿಗ್ಗೆ ಅಟ್ಲೀಸ್ಟ್ ಬ್ರೇಕ್ಫಾಸ್ಟ್ ಇವರು ಹಂಗೆ ಮಾಡೋದು, ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ಹೋಗ್ಬಿಟ್ರು, ಪಾರ್ಸಲ್ ಎಲ್ಲ ಮಳೆಯಲ್ಲಿ ತಿನ್ನಕ್ಕೆಲ್ಲ ರಗಳೆ ಅಂತೇಳಿ ಬ್ರೆಡ್ ಬಿಸ್ಕೆಟ್ಸ್ ಆ ಥರ ಎಲ್ಲ ಕ್ಯಾರಿ ಮಾಡಿದ್ರು.
ಹ್ಞೂ
ಬೆಳಿಗ್ಗೆ ಒಂದು ಬ್ರೇಕ್ಫಾಸ್ಟ್ ಏನು ತಗೊಂಡೋಗ್ಬಿಟ್ರೆ ಮತ್ತೆ ಅಷ್ಟು ನೆಸೆಸರಿ ನಿಮಗೆ ಆರು ಗಂಟೆ ಐದು ಗಂಟೆಗೆಲ್ಲ ಹೋಗೋ ನೆಸೆಸರಿ ಇಲ್ಲ. ಏಳುವರೆ ಎಂಟು ಗಂಟೆ ನಿಮ್ಗೆ ನಾಳೆ ಜೀಪು ಗೈಡ್ ಎಲ್ಲ ಬುಕ್ ಮಾಡಿದ್ರ ಅಲ್ಲಿ?
ಹಾಂ, ಅಲ್ಲಿ ಟಿಕೆಟ್ ಬುಕ್ ಮಾಡಿದ್ದೀವಿ.
ಟಿಕೆಟ್ ಬುಕ್ ಆಗಿದೆ, ಜೀಪು ಗೈಡ್ ಬೇಕದು.
ಅದು ಬುಕ್ ಮಾಡಬೇಕಾ?
ಹಾ, ಅದನ್ನಂದ್ರೆ ನಾನು ನಾನು ಹೇಳಿ ನಂಬರ್ ಕೊಡ್ತೀನಿ, ಅವ್ನು ರೆಡಿ ಮಾಡ್ತಾನೆ.
ಹಾಂ ಹಾಂ.
ಈಗ ನೀವು ಒಂದು ಕೆಲಸ ಮಾಡಿ, ನಿಮ್ಗೊಂದು
ಗೈಸ್, ಇದೇ ನಾವು ಸ್ಟೇ ಮಾಡ್ತಾ ಇರೋ ರೂಮ್ ಇವಾಗ. ಅಲ್ಲಿ ಫೈರ್ ಕ್ಯಾಂಪ್ ಹಾಕಿದ್ದಾರೆ ಆಲ್ರೆಡಿ. ಕೀರು ಕುತ್ಕೊಂಡಿದ್ದಾಳೆ. ಹಾ ಗೈಸ್, ಇದೇ ರೂಮು. ಇದು ನಾವು ಸ್ಟೇ ಮಾಡಿರೋ ರೂಮ್, ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಒಂದು ನನ್ನ ತಮ್ಮರೆಲ್ಲ ಇಲ್ಲಿ ಸ್ಟೇ ಮಾಡಿದ್ದಾರೆ.
ಗೈಸ್, ನಾವೀಗ ಕುದುರೆಮುಖ ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀವಿ. ರೆಡಿ ಆಗಿದ್ದೀವಿ. ಹೀರೋ ಅಲ್ಲಿದ್ದಾಳೆ ಆ್ಯಂಡ್ ನಮ್ಮ luggage boys ಕೂಡ ರೆಡಿ ಆಗಿದ್ದಾರೆ.
ಅಮ್ಮ ಈಗ ಬರ್ಬೇಡ, ಹಂಗೆ ಹೋಗು, ಬಂದ್ ಹತ್ತೋಗಿದೆ.
ಅಂತ ಸುಮ್ನೆ ಕರ್ಕೊಂಡ್ ನಾನೇ ಎಲ್ಲ ಒಡಾಡ್ಕೊಂಡು
luggage ಬಾಯ್ ಒನ್ ಈ ತರ ಫುಲ್ ಮೇಲಿಂದ greeny greeny.
ಚೈನಿ ಚೈನಿ ಕೈನಿ
Luggage boy two Pranav.
ಏಯ್
Where is luggage boy three?
ಅಲ್ಲಿ ಅಲ್ಲಿ ಬಾ, ಬಾರೆ ಬೇಗ ಬೇಗ ಬಾ.
Luggage boy three. ಇವಳು luggage girl one.
No guys, ನಾನು ನೋಡಿದ್ರೆ luggage ಇಟ್ಕೊಂಡ ತರ ಕಾಣಿಸ್ತೀನಿ.
First luggage girl.
ನಾನು ನನ್ನೇ ಒಬ್ರು ಇಟ್ಕೋಬೇಕು.
ಆಯ್ತೇನ್ರ ಎಲ್ಲ ತಾಂಡ? ಓ ಓ ಓ ಸಮಾಧಾನ. ಹಾ ನಡಿ.
ನೋಡು ಜಯಂತ್ ಚೆನ್ನಾಗಿದೆ.
ಬನ್ನಿ ನೋಡ್ಬರ್ಲಿ ನಮ್ ಸಾವಿತ್ರಿನ, ಇವಳೇ ನಮ್ಗೆಲ್ಲ ಆಧಾರ.
ಇವಳೆ ಇವಳು ಬಿ
ಬರೇ ಬರ್ರಿ ಬರ್ರಿ ಸಾವಿತ್ರಿ. ಯಾಕೆ ಇಷ್ಟೊಂದು ನಾಚಿಕೊಳ್ಳೋದು?
ಏ ಬಾರಲ್ಲ.
ಬರ್ರಿ.
ಹಾ ನಿನ್
ಗೈಸ್, ಇವನು Jayanth guys.
Keerthana Keerthana M B vlogs alias Savitri, psycho Savitri.
Guys, Lakshmi Nivasa serial ಅಲ್ಲಿ ಬರಲ್ಲ ಸೈಕೋ Jayanth. ಇವ್ನು Jayanth ಒಂದ್ ಚಿನ್ನ ಮರಿನ್ ತೋರಿಸ್ತೀನಿ ಬನ್ರಿ. ಇವನು ಒಂದ್ ಚಿನ್ನ ಮರಿ ಗೈಸ್.
ಇವಳು ನಮ್ ನಮ್ ಕ್ಯಾಂಪ್ ಅಲ್ಲಿ ಮಿನಿ Kipi ಕೀರ್ತಿ. ನೋಡಿ ಗಾಯ್ಸ್,
ಆಯ್ ಜನರೇ
ಜಯಂತ್
ಹಾಯ್ ಜನರೇ.
ಜನರೇ. ಗೈಸ್, ತಿಂಡಿ ಮಾಡ್ತಾ ಇದೀವಿ.
Guys, look at this cute idli and panchamruta ಸಖತ್ತಾಗಿದೆ.
guys, vlog ಮಾಡ್ತಿರೋಳು ಸಿಕ್ಕಿದೋಳು ಅಲ್ಲೇ ಫಾಲ್ಸ್ ಹತ್ರ ಎಲ್ಲೋ ತಪ್ಪೋಗ್ಬಿಟ್ಟಿದ್ಲು ಕಾಡಲ್ಲಿ, ಅಲ್ಲಿಗೆ ಕರ್ಕೊಂಬಂದ್ ತಿಂಡಿ ಕೊಡಿಸ್ತಾ ಇದೀವಿ.
ಇಡ್ಲಿ ಇಡ್ಲಿ
ಹಂಗಾರು ನಮ್ಮನ್ ಮಾನ ಮರದಿ ಎಲ್ಲ ತೆಗಿತಾವಳೆ.
ಹೌದು ಗೈಸ್, ಲಗೇಜ್ ಬಾಯ್ ತ್ರೀ ಇವನು.
ಲಗೇಜ್ ಬಾಯ್ಸ್ ಅದು ಇದು ಅಂತೆಲ್ಲ ಹೇಳ್ಕೊಂಡು ನೋಡಿ, ಅವಳಿಗೆ ನಿಯತ್ ಅನ್ನೋದು ಚೂರು ಇಲ್ಲ.
ನಂಗೆ ನಿಯತ್ತಿರೋದಕ್ಕೆ ಅವ್ರನ್ನ ಟ್ರಿಪ್ ಕರ್ಕೊ ಬಂದಿದ್ದೀನಿ ಗೈಸ್.
ಹೇಳ್ತಾವಳ ಅಷ್ಟೇ ಗೈಸ್. ಬಿಟ್ಟಿ ವ್ಲಾಗ್ ಮಾಡ್ಕೊಂಡು ನಮ್ಮೇಲೆಲ್ಲ ಅಪಾರ್ಥ ಏನೋ ನಿಂದನೆ ಎಲ್ಲ ಒರ್ಸಿ
ಆಪಾದನೆ ಶೋಷಣೆ ಮಾಡ್ತಿದ್ದಾಳೆ.
ತಿಂಡಿ ತಿನ್ನಕ್ಕೂ ಬಿಡಲ್ಲ ಗೈಸ್.
ಅಂತ ಶೋಷಣೆ ಮಣ್ಣೆಲ್ಲ ಮುಚ್ಕೊಂಡು ತಿನ್ನಲೇ.
ವ್ಲಾಗು ವ್ಲಾಗು ಅಂತ ಬರ್ತಾಳೆ.
ಅದ್ ಹೆಂಗ್ ಓಡುತ್ತ ದೀಪ ನನ್ನ ಮಕ್ಳಿಗೆ ಏನು
ಗೈಸ್, ನಾವು ಕುದುರೆಮುಖ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದೀವಿ.
ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ರೆ
ನಮ್ಮ luggage boys ಎಲ್ಲ ಬರ್ತಾ ಇದೆ
ನೀನು ನೋಡೋ. ಕರೆಕ್ಟ್ ಆಗಿ ಇಂಟ್ರೊಡಕ್ಷನ್ ಕೊಡಂಗಿದ್ರೆ ಕೊಡು, ಇಲ್ಲ ನಾವು ಮಾತಾಡೋದು ಸರಿ ಇರಲ್ಲ.
ಅಲ್ಲ
ನಾವು ಇಲ್ಲೇ ಜಾಸ್ತಿ ಆಡೋದು.
ಸಿಕ್ಕಿದ್ದೋಳು
ನೋಡಿ ಗೈಸ್, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾ ಇದ್ದಾನೆ.
ಅಣ್ಣ ಹೊಸ ಚಾಪ್ಟರ್ ಸ್ಟಾರ್ಟ್ ಮಾಡ್ತಾವನೆ ಇಂಟ್ರೊಡಕ್ಷನ್ಗೆ.
ಹಾ ನೋಡಿ, luggage boy one two three ಮೂರು
ಹೇ
ಇವಳು ಚೈನಿಕೇನ್ ಇಲ್ಲೇ ಇದ್ದಾಳೆ.
ಇಲ್ಲೇ ಇದಾವೆ.
ಏನಕ್ಕೆ ಚಂದು
ಚಕಮುಖಿ ಚಂದು.
ಅಂಕಲ್ ಇದ್ದಾರೆ guide.
Hi uncle, Hi, bye, ಬನ್ನಿ.
hi.
ಅಂಕಲ್, ವಾರಕ್ಕೆ ಎಷ್ಟು ಎಷ್ಟು ಸರಿ ಹತ್ತುತ್ತೀರಾ ಟ್ರೆಕ್ಕಿಂಗ್?
ನಾವು ವಾರಕ್ಕೆ ಎರಡು ಸರಿ ಹತ್ತೀವಿ.
ಹಾ,
ಆ, ಕೆಲವು ಟೈಮ್ ಟೆನ್ ಡೇಸ್ ಸಿಕ್ಕಿದ್ರೆ ಟೆನ್ ಡೇಸ್ ಹೋಗ್ತೀವಿ.
ಕಾಲ್ ನೋವಾಗಲ್ವಾ?
ಇಲ್ಲ,
ಫುಲ್ ಅಭ್ಯಾಸ ನಿಮಗೆ.
ಹಾ,
ಊಟ ಎಲ್ಲ ತಗೋಬರ್ತೀರಾ?
ಊಟ ತಗೊಬರ್ತೀವಿ.
ಏನ್ ತಂದಿದ್ದೀರಾ?
ಚಿತ್ರಾನ್ನ.
ನನ್ಗೆ
ನಮಗ್ ನಮಿಗೂ ಹೇಳ್ಬೇಕು ತಾನೇ ತಗೊಬನ್ನಿ ಅಂತ ನೀವು.
ಮೇಡಮ್, ನೀವು ನಿಮ್ಮ ಕಾಂಟ್ಯಾಕ್ಟ್ ನನಗೆ ಇರ್ಲಿಲ್ಲಲ್ಲ, ಇಲ್ಲಾಂದ್ರೆ ನಾನು ಹೇಳ್ತಿದ್ದೆ.
ಹಾ,
ಅಲ್ಲಿ ಕೆಳಗ್ ಸಿಕ್ಕಿದ್ವಲ್ಲ,
ಕೆಳಗ್ ಸಿಕ್ಕಿದಾಗ ನಾನು ಹೇಳ್ದೆ ನೋಡಿ, ನೀವು ತಿನ್ನಕ್.
ಈಗ ಅವ್ರು ತರ್ತಾರಂತ ಹೇಳಿದ್ದೀರಾ?
ಈಗ ಅವ್ರಿಗೆ ಹೇಳಿದ್ದೀನಿ, ಅವ್ರು ಬರ್ತಾ ಹಿಡ್ಕೊ ಬರ್ತಾರೆ.
ಹಾ ಹ್ಮ್
ನಾನು ನಿಮಗೆ ತಲುಪಿಸುವಂತ ವ್ಯವಸ್ಥೆ ಮಾಡ್ತೀನಿ.
ಹ್ಮ್ ಓಕೆ ಅಂಕಲ್, thank you.
ನೀವು ನಮ್ ಜೊತೆನೆ ಇರ್ತೀರಲ್ಲ,
ಹಾ,
ಅದನ್ನ ತೋರ್ಸ ಅಲ್ಲಿ ವ್ಯೂ.
ಸೇಫ್ಟಿ ಉಂಟಲ್ಲ?
ಹಾ, ಸೇಫ್ಟಿ ಉಂಟು.
ನಾನು ಈಗ ಅಲ್ಲಿ ಹೋದ ತಕ್ಷಣ ನಿಮಗೆ ಒಂದು ಎರಡು ನಿಮಿಷ ಎರಡು ನಿಮಿಷ
ಹಾ, ನಮ್ಮ ಇವನು ಹರ್ಷ ಇದ್ದಾನಲ್ಲ, ಸ್ವಲ್ಪ ಥಂಡಿ ಜಾಸ್ತಿ ಇವನಿಗೆ, ಶೀತ, ಅಡ್ವೆಂಚರ್ ಇವನು, ನಿಲ್ಸಿ ನಿಲ್ಸಿದಾಗೆ ಬೀಳ್ತಾನೆ
ಎರಡು ನಿಮಿಷ ಪರಿಚಯ ಮಾಡ್ಕೊಳ್ತೇನೆ.
ನಾನು ಜಗನ್ನ ನೋಡಿ
ಜಗ ಜಯ ಇಬ್ರು ಬರ್ತಿದ್ದಾರೆ.
ಇವನು. ಜಗಮಗ ಗೈ
ಸಿಕ್ಕಿದ್ದಾಳ ಸರ್.
ಗೊತ್ತಾಗೈತಲ್ಲ.
ಅದು ಗಣೇಶ ಟೆಂಪಲ್.
ನದಿ, ಸೋಮಾವತಿ ನದಿ. ನದಿ ಇವ್ರಿಗೆ ಕಾಣ್ತಾ ಇಲ್ಲ, ನಮ್ ಕಣ್ಣಿಗೆ ಅಷ್ಟೇ ಕಾಣ್ತದೆ.
ಅಲ್ಲಿಗೆ ಕ್ರಾಸ್ ಕ್ರಾಸ್ ಮಾಡಂಗಿಲ್ಲ ಅಂದ್ರೆ ಹೋಗಕ್ಕಾಗಲ್ಲ. ಇಲ್ಲಾಂದ್ರೆ ಕ್ರಾಸ್ ಮಾಡಂಗಿದ್ರೆ ಕರ್ಕೊಂಡು ಹೋಗ್ತಿದ್ವಿ.
ಗೈಸ್ ನಡೀರಿ.
ಇದೆಲ್ಲ ಎಷ್ಟು ವರ್ಷದಿಂದ ನೋಡಿ?
ನಾನೊಂದು ಫೈವ್ ಇಯರ್ಸ್ ಇಂದ ನೋಡ್ತಿದ್ದೆ.
ಫೈವ್ ಇಯರ್ಸ್
ಫೈವ್ ಇಯರ್ಸ್ ಇಂದ ಕಾಲ್ ಏನಾಗಿರ್ಬೇಕು ಅಂಕಲ್?
ಅಂದ್ರೆ ನಮ್ದು ಇದೆ ಈಗ ಕೆಳಗಡೆ ನಿಮ್ಮನ್ನ ಕರ್ಕೊ ಬಂದೆ ಅಲ್ವಾ, ಬಾಳ್ಗಲ್ ಅಂತ. ಈ ದೊಡ್ಡ ಮಾನ
ಗೈಸ್ ಆಗ್ತಾ ಇಲ್ಲ ಅಣ್ಣ, ನನ್ ಕೈಲಿ ಆಯ್ತಾ ಇಲ್ಲ ಅನ್ನೋ ಪರಿಸ್ಥಿತಿ ಬಂದಿದೆ. ಬನ್ನಿ ಅಣ್ಣ, ನನ್
ಅಣ್ಣ ಕ್ರಾಸ್ ಮಾಡ್ಬೇಕಾದ್ರೆ ಜಾಗ್ರತೆ,
ಅಣ್ಣ ನನ್ ಕೈಲಿ ಆಯ್ತಾ ಇಲ್ಲ.
ಮಾಡ್ಬೇಕಾದ್ರೆ ಜಾಗ್ರತೆ.
ಓ ಮೈ ಗಾಡ್. ಜೈ ಜೈ ಜೈ
ರಾಜುಗೆ.
ಚಿನ್ನು ಚಂದ್ರಶೇಖರ ಹಿಂಗೆ ಜಯವಾಗಲಿ.
ಅವತ್ತು ಮೂರ್ ರಾಯಿ ಓಡ್ ಬರ್ತಿದ್ವು, ಕಡ್ಡಿ ತಗೊಂಡು ಏನದು ಆಕ್ರಮಣ ಅಂತ
ಹಾ ಹ್ಮ್
ಅವನು ರಾಜ ಏನಂತಾನಲ್ಲ ಬೇಡ ರಾಜಗೆ.
ಗೈಸ್ ಇನ್ನ ಅರ್ಧನೂ ಬಂದಿಲ್ಲ, ಅಲ್ಲೆಲ್ಲ ಸುಸ್ತಾಗ್ಬಿಟ್ಟವ್ರೆ.
ಅರ್ಧ ಅಲ್ಲ ಕಾಲ್ ಭಾಗನು.
ಗೈಸ್ ರೋಡ್ ನೋಡಿ.
ಹಾ
ಏಯ್ ಪೇಪರ್ಸ್ ಎಲ್ಲ ಜೋಬ್ ಹಾಕೊಳ್ಳಿ, ಕೆಳಗ್ ಹಾಕ್ಬೇಡಿ.
ಅಣ್ಣ, ರ್ಯಾಪರ್ ಕೆಳಗ್ ಹಾಕ್ಬೇಡಿ.
ಗೈಸ್, ಕುದುರೆಮುಖ ಟ್ರೆಕ್ ಮಾಡ್ತಾ ಇದ್ದೀವಿ. ಹಾಫ್ ಕಿಲೋಮೀಟರ್ಸ್ ಬಂದಿದ್ದೀವಿ ಅಷ್ಟೇ. ನಮ್ ಜೊತೆ ಗೈಡ್ ಕೂಡ ಇದ್ದಾರೆ. ಇವರೇ ನಮ್ಮ ಗೈಡ್.
ಫುಲ್ಲು ಫುಲ್ಲು ಕಾಡು, ಸಖತ್ತಾಗಿದೆ ಎಕ್ಸ್ಪೀರಿಯನ್ಸ್.
ಅಂಡ್ ಹೋಗ್ತಾ ಹೋಗ್ತಾ ಫಾಲ್ಸ್, ಎಸ್ ಫಾಲ್ಸ್ ಸಿಗ್ತಾ ಇದೆ, ಸೂಪರ್ ಆಗಿದೆ.
ವೆದರ್ ಮಾತ್ರ ಸೈಕ್ ಇದೆ. Falls falls.
ಗೈಸ್, ಇದೊಂದು ಫಾಲ್ಸ್ ಸಿಕ್ಕಿದೆ ಇಲ್ಲಿ ಕುದುರೆಮುಖ ಟ್ರೆಕ್ಕಿಂಗ್ ನಡುವೆ. ಕುದುರೆಮುಖ ಟ್ರೆಕ್ಕಿಂಗ್ ಮಾಡುವಾಗ ಎಂಟು ವಾಟರ್ ಫಾಲ್ಸ್ ಸಿಗುತ್ತೆ, ಅದರಲ್ಲಿ ಇದು ಎರಡನೇದು ಗೈಸ್.
ಹಂಗ ಅವ್ನ್ ಕಿರ್ಚಾಡ ನೀನ್ ಎರಡೇ ಕಿಲೋಮೀಟರ್.
ಗೈಸ್ ಹುಷಾರು, ಏಯ್ ನಿಧಾನ ಚಿನ್ನು. ಎಲ್ರು ಹೋಗ್ತಾ ಇದ್ದಾರೆ. ಏ ನಡೀರೋ ಹುಷಾರಾಗಿ. ಗೈಸ್ ಫಾಲ್ಸ್ ಸಿಕ್ಕಿದೆ ಇದು ನಮ್ಗೆ. ಓ ಸಖತ್ ಜಾರ್ತಿದೆ ಗುರು ಇಲ್ಲಿ, ಸಖತ್ತಿದೆ forest, water falls, such a nice weather. How is the josh guys?
No ಜೋಶ್ ಆಗಿದೆ.
<laughs> ಜೋಶ್ ಖಾಲಿ. ಅಂಕಲ್ ಜೋಶ್ ಹೇಗಿದೆ?
ಜೋಶ್ ಚೆನ್ನಾಗಿದೆ ನಮ್ಗೆ.
<laughs> ನಿಮಗ್ ಚೆನ್ನಾಗಿರುತ್ತೆ ಬಿಡಿ.
ಇಲ್ಲಿ ಕೆಳಭಾಗದಲ್ಲಿ ಒಂದು ಇಪ್ಪತ್ತು ವರ್ಷದ ಹಿಂದೆ ಅಲ್ಲಿ ಒಂದು ಏಳು ಕುಟುಂಬಗಳಿದ್ದು ಇಲ್ಲೇ.
ಹಾ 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 ಅಯ್ಯೋ.
ಈಗ ರಾಷ್ಟ್ರೀಯ ಉದ್ಯಾನವನ ಆದ್ರಿಂದ ಅವರನ್ನ ಇಲ್ಲಿಂದ ರಿಮೂವ್ ಮಾಡಿದ್ದಾರೆ.
ಹ್ಮ್ ಈ ಕೆ ಇಷ್ಟು ಕೆಳಗೆ ಹೆಂಗಿರ್ತಾರೆ?
ಅಲ್ಲಿ ನೋಡಿ ಮೇಡಮ್, ಅಲ್ಲಿ ನಿಮಗೆ ಕಾಣಿಸುತ್ತಲ್ವ ಆ ಜಾಗ, ಪ್ಲಾಟ್ ಪ್ಲಾಟ್ ಜಾಗ ಕಾಣುತ್ತೆ ನೋಡಿ.
ಮನೆ ಮಾಡ್ಕೊಂಡಿದ್ರಾ?
ಮನೆ ಮಾಡ್ಕೊಂಡಿದ್ರು.
ಓಕೆ.
ಗ್ರೇಟ್ ಅವರೆಲ್ಲ.
ಅಂದ್ರೆ ಇಲ್ಲೇನು ಭೂಕುಸಿತ
ಹಾ, ಏನಾಗಲ್ಲ, ಹಾ, ಭೂಕುಸಿತ ಆಗಲ್ಲ
ತರ್ಬೇಕು ಅಂದ್ರೆ ಹೆಂಗ್ ಮಾಡ್ತಾ ಇದ್ರು?
ಮೇಡಮ್. ಅವರು ಒಂದು ವರ್ಷ ಬೇಗ ರೈನ್ ಸೀಸನ್ ಏನು ಸ್ಟಾರ್ಟಿಂಗ್ ಆಗುತ್ತೆ, ಅವಾಗ ಅವರು ಏನು ಹೊರಗಡೆಯಿಂದ ತರ್ಬೇಕು ಅವ್ರು
ವರ್ಷಕ್ಕೆ? ಹಾ ಹಾ
ಹಾ,
ಅವಾಗ್ಲೇ ತಂದಿಟ್ಕೊಬಿಡ್ತಿದ್ರು.
ಅಲ್ಲ ಅಂಕಲ್, ಇಲ್ಲಿ ಬಿಸಿಲೆಲ್ಲ ಇರುತ್ತಾ? ರೈನಿ ಸೀಸನ್ ಅಲ್ಲಿ ಏನು ಬಿಸಿಲು ಇರಲ್ವ?
ರೈನ್ ಸೀಸನ್ ಅಲ್ಲಿ ಬಿಸಿಲು ಇರುತ್ತೆ, ತುಂಬಾ ರೇರ್.
ಓಕೆ. ಇದು ಎಲೆಕ್ಟ್ರಿಸಿಟಿ?
ಎಲೆಕ್ಟ್ರಿಸಿಟಿ ಇಲ್ಲಿಗೇನು ಇಲ್ಲ. ಮುಳ್ಳೋಡಿ ಅಂತಿದೆಯಲ್ಲ, ಈಗ ನಾವು ಬಂದ್ವಲ್ಲ ಆ ಪಾಯಿಂಟಿಗೆ ಲಾಸ್ಟ್ ಎಲೆಕ್ಟ್ರಿಸಿಟಿ.
ಹಾ ಹಾ ಮತ್ತೆ ಇಲ್ಲಿ ಹೆಂಗಿರ್ತಾ ಇದ್ರು ಅವರು ಕರೆಂಟ್ ಇಲ್ದೆ?
ಅವರು ದೀಪ ಇತ್ತಲ್ವಾ ಅದರಲ್ಲಿ ಅವರೊಂದು ಇಪ್ಪತ್ತು ವರ್ಷ ಇತ್ತು.
ಅಯ್ಯೋ ದೇವ್ರೆ, ಎಷ್ಟು ವರ್ಷ ಇದ್ರು? ಓ ಮೈ ಗಾಡ್. ಇವಾಗ ಏನಕ್ಕೆ ಖಾಲಿ ಮಾಡಿಸಿದ್ದು?
ಇವಾಗ ಇದು ನ್ಯಾಷನಲ್ ಪಾರ್ಕ್ ಅಂತ ಇದಿದೆ ಅಲ್ವಾ, ಆದ್ರಿಂದ ಅವರನ್ನ ಇಲ್ಲಿಂದ ಖಾಲಿ ಮಾಡ್ತಿದ್ದಾರೆ.
ಹಾ ಹಾ ಮಾಡಿದಾರ? ಹಾ ಓಕೆ. ಅಲ್ಲಿ ಕಟ್ಟಿರೋ ಮನೆನಾ?
ಹಾ
ಇಲ್ಲಿ ಹೋಗ್ತಾ ಸಿಗುತ್ತಾ ತೋಳಾಲಿ?
ಹಾ ಒಂದು ಫೋರ್ ಕಿಲೋಮೀಟರ್
ಅಂಕಲ್, ಈಗ ಟೋಟಲ್ ಕುದುರೆಮುಖ ಹೋಗ್ಲಿಕ್ಕೆ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಟೋಟಲಿ ಇವರು ನೈನ್ ಕಿಲೋಮೀಟರ್ಸ್ ಅಂತ ಹಾಕಿದ್ದಾರೆ, ಅದು ಫಾರೆಸ್ಟ್ ಅವ್ರದ್ದು ಜಿ ಪಿ ಎಸ್.
ಹಾ ಹಾ ಹಾ
ಆದ್ರೆ ಒಂದ್ ಸೈಡ್ ಲೆವೆನ್ ಕಿಲೋಮೀಟರ್ಸ್ ಆಗುತ್ತೆ. ಬಟ್ ನೀವೀಗ ಕುದುರೆಮುಖ ಫುಲ್ ಹೋಗ್ತೀರಲ್ವಾ, ಹೋಗಿ ಅಪ್ ಅಂಡ್ ಡೌನ್ ಆಗುವಾಗ ನಿಮಗೆ ಎಷ್ಟಾಗುತ್ತೆ ಅಂತ ಒಂದು ನಿಮಗೆ ಅದು ನೈನ್ ಕಿಲೋಮೀಟರ್ಸ್ ಅಥವಾ ಲೆವೆನ್ ಲೆವೆನ್
ಹಾ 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 ಅಂದ್ರೆ ನಮಗೆ ಅದು ಫೀಲ್ ಆಗುತ್ತೆ ಅಲ್ವಾ? ಎಷ್ಟು ಕಿಲೋ ಈಗ ನಾವು ಎಷ್ಟು ಕಿಲೋಮೀಟರ್ ಬಂದಿರ್ಬೋದು ಅಂಕಲ್?
ಹಾ ಹೋಗಲ್ಲ ಅಂತ. ಈಗ ಒಂದು ಟೂ ಕಿಲೋಮೀಟರ್ಸ್ ಬಂದಿದೀವಿ ಅಷ್ಟೇ ಅಷ್ಟೇ.
ಅಷ್ಟೇನಾ? Oh my god, another six kilometres ಇದೆ ಅಲ್ಲ. ಇನ್ನು ಇನ್ನು ನೈನ್ ಕಿಲೋಮೀಟರ್ಸ್ ಹೋಗ್ಬೇಕು ಹಂಗಾದ್ರೆ.
ಹಾ, ನೈನ್ ಕಿಲೋಮೀಟರ್ಸ್ ಹೋಗ್ಬೇಕು.
ಮುಗೀತು ಕತೆ.
ಹೋಗ್ತೀವಾ? ಫುಲ್ ಇದೇ ತರ ಇದ್ರೆ ಹೋಗ್ಬೋದು ಅಂಕಲ್, ಸ್ಟೀಪ್ ಇದ್ರೆ ಕಷ್ಟ ತಾನೆ.
ಸ್ಟೀಪಲ್ಲಿ ಒಂದ್ ಸ್ವಲ್ಪ ನೀವು ಸ್ಮಾಲ್ ಸ್ಟೆಪ್ಸ್ ಇಡ್ತಾ ಹೋಗಿ, ಅವಾಗ ನಿಮಗೆ ಈಸಿ ಅನ್ಸುತ್ತೆ.
ಹಾ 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 okay guys, falls number three ಸಿಕ್ಕಿದೆ ಗೈಸ್. ಇದು ಮೂರನೇ ಫಾಲ್ಸು. ನಡೀರೋ guys. Water falls number four.
Siddaramaiah
ಬನ್ನಿ ಬನ್ನಿ ಫಾಸ್ಟಾಗೆ. ಪ್ರಣವ್ ಬಾರಲ್ಲ. ಇಲ್ಲೊಂದು ಚಿಕ್ಕ ವಾಟರ್ ಫಾಲ್ಸ್. ಬನ್ನಿ ಬನ್ನಿ ಜನರೇ ಬನ್ನಿ.
ಅದೇನು?
ದಟ್ಟ ಕಾಡ. ಗೈಸ್, ಇಲ್ಲೊಂದು ವಾಟರ್ ಫಾಲ್ ಸಿಕ್ಕಿದೆ.
ನಾಮಿನಿ ಮಾಡೋನು.
ಇಲ್ಲಿ ಇಲ್ಲಿ ಗುಂಡಿ ಇದೆ ಅಂತೆ ಗೈಸ್.
ಮೇಡಮ್, ನಿಮ್ಗೆ ಅಲ್ಲಿ ಕಾಣುತ್ತಲ್ಲ ನೋಡಿ, ಫಾಗ್ ಅಲ್ಲಿ ಒಂದ್ ಸ್ವಲ್ಪ ಕಾಣುತ್ತೆ ಅಷ್ಟೇ.
ಇಲ್ಲಿ ಹಾ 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 ಹಾ
ಅಲ್ಲಿ ಫಾಗ್ ಫುಲ್ ಕ್ಲಿಯರ್ ಅದೇ ನೋಡಿ. ಈ ಕಾಡಿದೆ ಅಲ್ವಾ, ಇದು ಮಧ್ಯದಲ್ಲಿ ಲೈಟ್ ಈ ಫಾಗ್ ಇದಾಯ್ತು.
ಹಾ ಹಾ
ಇದು ಎತ್ತರ ಇದೆ ಅಲ್ಲ, ಸಮುದ್ರ ಮಟ್ಟದಿಂದ thousand eight hundred ninety two
ಹಾ ಹಾ ಅಷ್ಟೇ ಎತ್ತರ ಇದೀವಿ ನಾವೀಗ.
ಅಷ್ಟು ಎತ್ತರ ಹೋಗ್ತಿದೀವಿ ಈಗ.
ಓಕೆ
ಈಗಿಲ್ಲ, ಹೋಗ್ತಾ ಇದೀವಿ.
ಗೈಸ್, ಏನೇನೋ ಜುಗಾಡ್ ಮಾಡ್ಕೊಂಡು ಫೈನಲಿ ಹತ್ಕೊಂಡು ಒಂದ್ ಫೋರ್ ಕಿಲೋಮೀಟರ್ಸ್ ಬಂದಿದೀವಿ.
ಅದಲ್ಲ, ಈ ಫಾಗ್ ಕವರ್ ಆಯ್ತು. ಈಗಿರೋದು ಅಸ್ಲಿ ಆಟ ಈಗ ಶುರು.
ಇವಾಗ ಸ್ಟೀಪ್ ಐತೆ ಅನ್ಸುತ್ತೆ ಜಾಸ್ತಿ. ಕುದುರೆಮುಖ ಫೈವ್ ಕಿಲೋಮೀಟರ್ಸ್ ಬಂದಿದೀವಿ ಗೈಸ್.
ಇಲ್ಲೆಲ್ಲ ತಿಂದು ರೈನ್ ಕೋಟ್ ತಗ, ಸ್ವಲ್ಪ ರೆಸ್ಟ್ ಮಾಡಿ. ಡೇಟ್ಸ್, ಬನಾನಾ ಚಿಪ್ಸ್, ಕಡಲೆ ಬೀಜ ಏ ತಗೊಳ್ಳ.
ಎಲ್ಲ ಹಲ್ಲು ಅಲ್ಲಿ ಗೈಸ್ ನೋಡಿ ಚೇಳು ಹೆಂಗಿದೆ ಯಪ್ಪ.
ನಡಿ ನಡಿ. ಗೈಸ್, ಫುಲ್ಲು ಮಳೆ ಬರ್ತಿದೆ. ನಮ್ ರೈನ್ ಕೋಟ್ಸ್ ಎಲ್ಲ ನನ್ ತಮ್ಮಂದ್ರು ತಗೊಂಡ್ ಮುಂದೆ ಹೋಗ್ಬಿಟ್ಟವ್ರೆ.
ಇಲ್ಲಿ ನೋಡಿ, ನೀರ್ ಬರ್ತಾ ಇದ್ರು ಅಣ್ಣಂಗ್ ಗೊತ್ತಾಗ್ತಾ, ಇಲ್ಲಿ ನೀರ್ ಬರ್ತಾ ಇದ್ರು ಅಣ್ಣಂಗ್ ಗೊತ್ತಾಗ್ತಾ ಇಲ್ಲ.
ನಾವ್ ಮಳೆಲ್ ನೆನೀತಾ ಇದೀವಿ. ನೀರ್ ಗೊತ್ತಾಗ್ತಾ ಇಲ್ಲ, ಫೋನ್ ನೋಡ್ತಾವನೆ.
ಫೋನ್ ನೋಡ್ತಾ ಇದಾರೆ ಇಷ್ಟೊಂದ್ ಮಳೆಯಲ್ಲಿ.
ನಮ್ಗೆ ನಮ್ ಗೈಡ್ ಒಂದ್ ಛತ್ರಿ ತಂದಿದ್ರು, ಅದ್ರಿಂದ ಸ್ವಲ್ಪ ಬಚಾವಾಗಿದೀವಿ.
ಇದೀರಾ ಒಳಗೆ? ಬದುಕಿದೀರಾ? ಉಸಿರಾಡ್ತಿದೀರಾ?
ಸರಿ ಮಾಡು.
ಬಿಡೆ ಸಾಕ್. ಟ್ರೆಕ್ಕಿಂಗ್ ಮುಗಿಸ್ಕೊಂಡ್ ಬಂದ್ವಿ ಇವಾಗ.
ಜೀಪ್ ರೆಡಿ ಇದೆ, ಹೋಗ್ತೀವಿ.
ಇನ್ನ ಡ್ರೈವರ್ ಬಂದಿಲ್ಲ. ಮೇಘಶ್ರೀ ಅವ್ರದ್ದು ಶೂ ಕಿತ್ತೋಗ್ಬಿಟ್ಟಿದೆ.
ಗೈಸ್, ಏನ್ ಹಚ್ಚಿಲ್ಲ ಅಂತ ಹ್ಯಾಪಿ ಆಗಿದ್ದೆ. ಫೈನಲಿ ಒಂದ್ ಕಚ್ಬಿಟ್ಟು, ಒಂದೇ ಒಂದು.
ಲೀಚ್.
ಎಸ್.
ನೋಡಿ ಗೈಸ್, ಮಗು ಬಂದು ರೋಡಲ್ಲಿ ಕೂತಿದೆ. ಯಾಕೋ ಯಾಕಲ್ಲ?
ನಾವ್ ಅಲ್ಲಿಂದ ಬರ್ತೀವಿ ಅವಾಗ.
ಯಾಕೆ?
ಬರೋದನ್ನ ಐಸ್ ಕ್ರೀಮ್ ಕೊಡಿಸ್ತೀಯ?
ಐಸ್ ಕ್ರೀಮ್ ಕರ್ಕೊಂಡು ಹೋಗ್ತೀನಿ ಈಗ.
ಐಸ್ ಕ್ರೀಮ್ ಬರ್ರಿ.
ಬಿಡು, ಅದ್ ಬರಲ್ಲ ಹೋಗಿ. ಪಾಪು ಚೂಲ್ ಮುಗಿಸ್ಕೊಂಡ್ ಬಂದ್ಬಿಟ್ಟ. ನಾವ್ ಹೋಗ್ತೀವಿ ಬಿಡು, ನಾವ್ ಹೋಗ್ತೀವಿ ಊರಿಗೆ. ಇವಾಗ ಹೊರಟಿದ್ದೀವಿ. ಶಿಶುಗ್ ಬಿಟ್ಟು ಹೋಗು.
ಮತ್ತೆ ಟ್ರಿಪ್ ಹೋಗ್ಬಿಡ್ತೀವಿ, ನೀನು ಹೋಗ್ಬಿಡು ಊರಿಗೆ.
ಅವತ್ ಬಿಟ್ಟೋಗಿದ್ವಲ್ಲ.
ಯಾರು ಕೂದಲು ಕಟ್ ಮಾಡಿರೋದು?
ನೋಡಿ ಗೈಸ್, ಇವನ್ ಕೂದ್ಲು ಕಟ್ ಮಾಡ್ಕೊಬಿಟ್ಟು ಒಂದಿಶು.
ಕತ್ರಿ.
ಯಪ್ಪಾ.
ಸೊಂಟ ಏನಾದ್ರು ಕಟ್ ಮಾಡ್ಕೊಂಡಿದ್ರ ನೀನು?
ನಿಂಗೇನಾದ್ರೂ ಭಯ ಭಕ್ತಿ ಇದ್ಯಾ?
ಮಾನ ಮರ್ಯಾದಿಲ್ವಾ ನಿನಗೆ?
ಅದನ್ನ ಅವ್ರ ಅಮ್ಮನ ಹತ್ರ ಬಚ್ಚಿಟ್ಟಿದ್ನ ಕೇಳಿಸ್ಕೊ ಬಂದ್ಬಿಟ್ಟು ಹೇಳ್ಬೇಡ ಅಂತ ಹಿಂಗ್ ಕೂದಲು ಬಿಟ್ಕೊಂಡವ್ನು. ನಮ್ಮಮ್ಮ ಹೇಳಕ್ ಹೋದ್ರೆ ಚಾಡಿ ಹೇಳಕ್ ಬಂದಿದ್ದೀರಾ ನೀವು, ಮೋಸ ಮಾಡ್ತೀರಾ ಅಂತ ಬೈತಾವನು.
ಹೋಗೋದೀಗ.
ಯಾಕಲ್ಲ ಬಟ್ಟೆ ಪ್ಯಾಕ್ ಮಾಡ್ಕೊಂತ ಇದೀಯಾ? ನಮ್ ಜೊತೆ ಬರ್ತೀಯಾ?
ಕರ್ಕೊಂಡು ನಡಿ.